ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಪ್ರತಿ ಪ್ರಕರಣದಲ್ಲೂ ಕೂಡ ಗೋಲ್ಡನ್ ಅವರ್ ಅಂತ ಇರುತ್ತೆ. ಆ ಸಂದರ್ಭದಲ್ಲಿ ಸರಿಯಾದ ರೀತಿಯಲ್ಲಿ ಸಾಕ್ಷಿ ಸಂಗ್ರಹವನ್ನ ಮಾಡಬೇಕು, ಸಾಕ್ಷಿ ನಾಶಕ್ಕೆ ಅವಕಾಶವನ್ನ ಮಾಡಿಕೊಡಬಾರ್ದು. ಹಾಗಾದಲ್ಲಿ ಮಾತ್ರ ಅನ್ಯಾಯಕ್ಕೊಳಗಾದಂಥವರಿಗೆ ಅಥವಾ ಸಂತ್ರಸ್ತರಿಗೆ ನ್ಯಾಯವನ್ನ ಒದಗಿಸಿಕೊಡೋದಿಕ್ಕೆ ಸಾಧ್ಯ. ಇಲ್ಲ ಆ ಟೈಮನ್ನೇ ವೇಸ್ಟ್ ಮಾಡ್ತೀವಿ ಅಂದ್ಬಿಟ್ರೆ ಅಲ್ಲಿಗೆ ಪ್ರಕರಣ ಬಿದ್ದು ಹೋದಾಗೆ. ಈ Dharmasthala soujanya ಪ್ರಕರಣದಲ್ಲೂ ಕೂಡ ಹಾಗೆ ಆಗಿದ್ದು. ಗೋಲ್ಡನ್ ಅವರ್ ಅಂತ ಏನಿತ್ತು ಅದನ್ನ ಪೊಲೀಸರು ಸಂಪೂರ್ಣವಾಗಿ ಹಾಳು ಮಾಡಿಬಿಟ್ರು. ಸಾಕ್ಷಿ ಸಂಗ್ರಹವನ್ನ ಮಾಡಲಿಲ್ಲ, ಸಾಕ್ಷಿ ನಾಶಕ್ಕೆ ಅವರೇ ಅವಕಾಶವನ್ನ ಮಾಡಿಕೊಟ್ಬಿಟ್ರು. ಯಾರಾದ್ರೂ ಒತ್ತಡಕ್ಕೆ ಮಣಿದ್ರು, ಉದ್ದೇಶಪೂರ್ವಕವಾಗಿ ಹಾಗೆ ಮಾಡಿದ್ರು ಅಥವಾ ಅವರ ಕರ್ತವ್ಯ ಲೋಪವು ಒಂದೂ ಕೂಡ ಗೊತ್ತಿಲ್ಲ. ಒಟ್ಟಾರೆಯಾಗಿ soujanya ಪ್ರಕರಣ ಹಳ್ಳ ಹಿಡಿಯುವಂತೆ ಮಾಡಿಬಿಟ್ರು. ನಿಜವಾದಂಥ ಅಪರಾಧಿಗಳು ತಪ್ಪಿಸಿಕೊಳ್ಳೋದಕ್ಕೆ ಪೊಲೀಸರೇ ಅವಕಾಶವನ್ನ ಮಾಡಿಕೊಟ್ರು. ಇವತ್ತಿಗೂ ಕೂಡ soujanya ಪ್ರಕರಣ ಚರ್ಚೆ ಆಗ್ತಿದೆ ಅಂದ್ರೆ ಅದಕ್ಕೆ ಆಗಿನ ತನಿಖೆಯೇ ಕಾರಣ. ಈ ಮಾತನ್ನ ಸ್ವತಃ ನಾನು ಹೇಳ್ತಿಲ್ಲ, ಕೋರ್ಟ್ ಕೂಡ ಇದನ್ನು ಸೂಕ್ಷ್ಮವಾಗಿ ಗಮನಿಸಿದೆ. ಒಂದೊಂದು ವಿಚಾರವನ್ನು ಕೂಡ ಎಳೆ ಎಳೆಯಾಗಿ ಜನರ ಮುಂದೆ ಬಿಚ್ಚಿಡುವಂತ ಕೆಲಸವನ್ನ ಮಾಡಿದೆ. ಅಷ್ಟು ಮಾತ್ರ ಅಲ್ಲ, ಆ ಅಧಿಕಾರಿಗಳ ವಿರುದ್ಧ ಸರಿಯಾದ ರೀತಿಯಲ್ಲಿ ಕ್ರಮ ತೆಗೆದುಕೊಳ್ಳಿ ಎನ್ನುವ ರೀತಿಯಲ್ಲೂ ಕೂಡ ಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ಆದ್ರೆ ನಮ್ಮ ದರಿದ್ರ ವ್ಯವಸ್ಥೆ ಹೇಗಿದೆ ಅಂದ್ರೆ, ಕೋರ್ಟ್ ಬಹಳ ಸ್ಪಷ್ಟವಾಗಿ ಸೂಚನೆಯನ್ನ ಕೊಟ್ಟರೂ ಕೂಡ ಇಂದಿಗೂ ಆ ಅಧಿಕಾರಿಗಳ ವಿರುದ್ಧ ಯಾವುದೇ ಕ್ರಮವನ್ನು ತೆಗೆದುಕೊಂಡಿಲ್ಲ ಬಿಡಿ. ಯಾಕೆ ಈಗ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದೆ ಅಂದ್ರೆ, ಈಗ ಮತ್ತೆ ಅದೇ Dharmasthala ದ ಆ ವಾತಾವರಣಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಶುರುವಾಗಿದೆ, ಗಂಭೀರ ಆರೋಪ ಕೇಳಿ ಬಂದಿದೆ. ಆಗ್ಲೂ ಕೂಡ ಜನರಿಗೆ ಇದ್ದಂತ ಆತಂಕ ಏನಪ್ಪಾ ಅಂದ್ರೆ, ಈ ಗೋಲ್ಡನ್ ಅವರ್ ಅನ್ನ ಪೊಲೀಸರು ಬಳಸಿಕೊಳ್ತಾ ಇಲ್ಲ, ಈಗಲೂ ಕೂಡ ಸಾಕ್ಷಿ ನಾಶಕ್ಕೆ ಅವಕಾಶವನ್ನ ಮಾಡಿಕೊಡ್ತಿರಬಹುದು ಎನ್ನುವ ರೀತಿಯಲ್ಲಿ ಚರ್ಚೆ ಶುರುವಾಗಿತ್ತು. ಕಾರಣ ಏನು? ದೂರು ದಾಖಲಾಗಿದ್ದು ಇದೇ ತಿಂಗಳ ಮೂರನೇ ತಾರೀಕು, ಎಫ್ಐಆರ್ ಆಗಿದ್ದು ನಾಲ್ಕನೇ ತಾರೀಕು, ಅದಾದ ಬಳಿಕ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೂಡ ಆಯ್ತು. ಎಂಥ ವ್ಯವಸ್ಥೆಯಲ್ಲಿ ನಾವು ನೀವು ಎಲ್ಲರೂ ಇದ್ವಿ ಅಂದ್ರೆ, ಕಣ್ಣಿಗೆ ಕಾಣುವ ರೀತಿಯಲ್ಲೇ ಇಲ್ಲಿ ಪೊಲೀಸರ ನಿರ್ಲಕ್ಷ್ಯತನ, ಬೇಜವಾಬ್ದಾರಿತನ ಕಾಣ್ತಾ ಇತ್ತು. ಈ ಪ್ರಕರಣದಲ್ಲೂ ಅದು ಯಾರಾದ್ರೂ ಒತ್ತಡ ಇತ್ತಾ ಅಥವಾ ಪೊಲೀಸರು ಉದ್ದೇಶಪೂರ್ವಕವಾಗಿ ಹಾಗೆ ಮಾಡಿದ್ರ ಅಥವಾ ಕಾನೂನು ಪ್ರಕ್ರಿಯೆನೇ ಹಾಗ, ಒಂದು ಕೂಡ ಅರ್ಥ ಆಗ್ಲಿಲ್ಲ. ಸಹಜವಾಗಿ ಜನರ ಆಕ್ರೋಶ ಜಾಸ್ತಿ ಆಗೋದಕ್ಕೆ ಶುರುವಾಯಿತು. ಈ soujanya ಪ್ರಕರಣ ಆದ್ರೂ ಬಿಡಿ, ಎರಡ್ ಸಾವಿರದ ಹನ್ನೆರಡರ ಸಂದರ್ಭ, ಆಗ ಸೋಷಿಯಲ್ ಮೀಡಿಯಾ ಇರಲಿಲ್ಲ, ಜನ ಹೆಚ್ಚಾಗಿ ಪ್ರಶ್ನೆಯನ್ನು ಕೂಡ ಮಾಡ್ತಾ ಇರಲಿಲ್ಲ. ಆದ್ರೆ ಈಗ ಮಾಧ್ಯಮಗಳಿದ್ದಾವೆ, ಸೋಷಿಯಲ್ ಮೀಡಿಯಾ ಇದೆ, ಜನ ಪ್ರಶ್ನೆಯನ್ನ ಮಾಡ್ತಾರೆ, ಕಣ್ಣಿಗೆ ಕಾಣುವ ರೀತಿಯಲ್ಲಿ ಇದ್ರೂ ಕೂಡ ಪೊಲೀಸರು ಅದು ಯಾಕೆ ನಿರ್ಲಕ್ಷ್ಯವನ್ನು ವಹಿಸಿದ್ರು ಗೊತ್ತಿಲ್ಲ. ಅದಾದ ಬಳಿಕ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಳ್ಳುತ್ತೆ, ಎಸ್ I ಟಿಯನ್ನ ರಚನೆ ಮಾಡುತ್ತೆ. ಎಸ್ I T ರಚನೆ ಆಗಿದ್ದು ಯಾವಾಗ? ಇಪ್ಪತ್ತನೇ ತಾರೀಕು. ಇವತ್ತೆಷ್ಟು? ಇಪ್ಪತ್ತೈದನೇ ತಾರೀಕು. ಒಟ್ಟಾರೆಯಾಗಿ ದೂರು ದಾಖಲಾಗಿದ್ದು ಯಾವಾಗ? ಮೂರನೇ ತಾರೀಕು. ಈಗ ಎಲ್ಲಿದ್ದೇವೆ? ಇಪ್ಪತ್ತೈದನೇ ತಾರೀಕು. ಬರೋಬ್ಬರಿ ಇಪ್ಪತ್ತೊಂದರಿಂದ ಇಪ್ಪತ್ತ ಎರಡು ದಿನದ ಬಳಿಕ ಒಂದು ಹಂತಕ್ಕೆ ತನಿಖೆ ಅಂತ ಆರಂಭ ಆದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಈ ಸುದೀರ್ಘ ಇಪ್ಪತ್ತೆರಡು ದಿನ, ಅದನ್ನು ಗೋಲ್ಡನ್ ಅವರ್ ಅಂತ ಏನಿದ್ವಿ ಅದು ಆಲ್ಮೋಸ್ಟ್ ಎಲ್ಲವೂ ಕೂಡ ಮಿಸ್ ಆದ ಹಾಗಾಗಿದೆ. ಇಲ್ಲಿ ಸಾಕ್ಷಿ ನಾಶ ಆಗಿದೆಯೋ ಇಲ್ಲವೋ ಗೊತ್ತಿಲ್ಲ, ಬೇರೆ ಪ್ರಕರಣಗಳಿಗೂ ಇಲ್ಲೂ ಬಹಳ ವ್ಯತ್ಯಾಸ ಇದೆ ಬಿಡಿ. ಇಲ್ಲಿ ಸಾಕ್ಷಿ ನಾಶ ಆಗುವಂತ ಸಾಧ್ಯತೆಗಳು ಸದ್ಯಕ್ಕೆ ಸ್ವಲ್ಪ ಕಡಿಮೆ ಇದೆ, ಯಾಕಂದ್ರೆ ಪ್ರತಿಯೊಬ್ಬರು ಕೂಡ ಅತ್ಯಂತ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ, ಏನಾಗಿದೆಯೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ದೂರು ದಾಖಲಾಗಿ ಬರೋಬ್ಬರಿ ಇಪ್ಪತ್ತ ಎರಡು ದಿನದ ಬಳಿಕ ಒಂದು ಹಂತಕ್ಕೆ ಇದೀಗ ತನಿಖೆ ಅಂತ ಆರಂಭ ಆಗಿದೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ತುಂಬಾ ಜನರಿಗೆ ಪ್ರಶ್ನೆ ಇತ್ತು, ಪೊಲೀಸರಂತೂ ನಿರ್ಲಕ್ಷ್ಯವನ್ನ ತೋರಿದ್ರು, ಯಾವುದೇ ಕಾನೂನು ಪ್ರಕ್ರಿಯೆಯನ್ನು ಕೂಡ ನಡೆಸಲಿಲ್ಲ. ಎಸ್ I T ಅವರು ಹಾಗೆ ಮಾಡ್ತಿದ್ದಾರೆ, ಏನ್ ಕತೆ? ಎಲ್ಲರೂ ಅಧಿ ದಕ್ಷ ಅಧಿಕಾರಿಗಳು, ಪ್ರಾಮಾಣಿಕ ಅಧಿಕಾರಿಗಳು ಅಂತ ಹಾಡಿ ಹೊಗಳುತ್ತಿದ್ದಾರೆ. ಆದ್ರೆ ಎಸ್ I T ಅವರು ಕೂಡ ಆ ಸ್ಥಳಕ್ಕೆ ಹೋಗುವ ರೀತಿಯಲ್ಲೇ ಕಾಣಿಸ್ತಿಲ್ವಲ್ಲ ಅಂತ ಹೇಳಿ ಅಂತಿಮವಾಗಿ ಇದೀಗ ಎಸ್ I T ಅಧಿಕಾರಿಗಳು ಕರಾವಳಿ ಭಾಗಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಇವತ್ತು ಮಂಗಳೂರಿನ I G ಮಂಗಳೂರಿಗೆ I G P Amit Singh ಇದ್ದಾರಲ್ಲ, ವೆಸ್ಟರ್ನ್ ರೇಂಜ್, ಅವರನ್ನ ಎಸ್ I ಟಿಯಲ್ಲಿ ಇರುವಂತಹ I P S ಅಧಿಕಾರಿ ಅನುಚೇತ್ ಭೇಟಿಯಾಗಿದ್ದಾರೆ. ಅವರ ಜೊತೆಗೆ ಚರ್ಚೆಯನ್ನು ನಡೆಸಿದ್ದಾರೆ. ಹಾಗೆ ಉಳಿದಂತ ಎಸ್ I T ಅಧಿಕಾರಿಗಳ ತಂಡ ಕೂಡ ಇದೀಗ ಮಂಗಳೂರಿಗೆ ಎಂಟ್ರಿ ಕೊಟ್ಟಿದೆ. ನಾಳೆ ಬೆಳಿಗ್ಗೆ ಮೊದಲು ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಹೋಗಿ ಅದಾದ ಬಳಿಕ Dharmasthala ಪೊಲೀಸ್ ಠಾಣೆಗೂ ಕೂಡ ಹೋಗ್ತಾ ಇದ್ದಾರೆ. ಅಂತೂ ಇಂತೂ ಇದೀಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎಸ್ I T ತಂಡ ಅಧಿಕೃತವಾಗಿ ತನಿಖೆಯನ್ನ ಆರಂಭಿಸಿದ ಹಾಗೆ ಕಾಣಿಸ್ತಾ ಇದೆ. ಹಾಗಾದ್ರೆ ಮುಂದಿನ ಪ್ರಕ್ರಿಯೆಗಳು ಏನು, ಉಳಿದ ಬೆಳವಣಿಗೆ ಏನು, ಅದೆಲ್ಲವನ್ನು ಕೂಡ ಗಮನಿಸ್ತಾ ಹೋಗೋಣ. ಕೊನೆವರೆಗೆ ವಿಡಿಯೋ ನೋಡಿ, ನಿಮಗೊಂದಷ್ಟು ಮಾಹಿತಿ ಸಿಗ್ತಾ ಹೋಗುತ್ತೆ. ಅದಕ್ಕೂ ಮುನ್ನ ಒಂದು ವಿಚಾರವನ್ನು ಇಲ್ಲಿ ಪ್ರಸ್ತಾಪ ಮಾಡಬೇಕು. ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪರ ವಿರೋಧ ಚರ್ಚೆಗಳೆಲ್ಲವೂ ಕೂಡ ಶುರುವಾಗಿಬಿಟ್ಟಿದೆ. ಯಾಕೆ ಈ ರೀತಿಯಾದಂಥ ಚರ್ಚೆ ನಡೆಯುತ್ತೆ ಅನ್ನೋದು ನನಗೆ ಅರ್ಥ ಆಗೋದಿಲ್ವಪ್ಪ. ಒಂದಷ್ಟು ಮಂದಿ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಚರ್ಚೆ ಮಾಡ್ತಿದ್ದಾರೆ, ಅದರಲ್ಲಿ ಯಾವುದೇ ತಪ್ಪಿಲ್ಲ ಬಿಡಿ. ಎಫ್ I R ಏನ್ ದಾಖಲಾಗಿದೆ, ಅದಾದ ಬಳಿಕ ಏನ್ ಬೆಳವಣಿಗೆ ಆಗ್ತಿದೆ, ಅದಕ್ಕೆ ಸಂಬಂಧಪಟ್ಟ ಮಾತಾಡ್ತಿದ್ದಾರೆ. ಇನ್ನೊಂದಷ್ಟು ಮಂದಿ ಬೇರೆ ಬೇರೆ ಸಮರ್ಥನೆ, ಬೇರೆ ಬೇರೆ ಏನೇನೋ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ಶುರುವಾಗಿದೆ. ಜನರ ತಲೆಯಲ್ಲಿ ಹುಳ ಬಿಡುವಂತ ಕೆಲಸ ಅಂಥದ್ದೆಲ್ಲವೂ ಕೂಡ ಆರಂಭ ಆಗಿಬಿಟ್ಟಿದೆ. ಅವರೆಲ್ಲರ ಬಾಯಿ ಮುಚ್ಚೋದಿಕ್ಕೆ ಸಾಧ್ಯ ಸತ್ಯದ ಮೂಲಕ ಮಾತ್ರ. ಆ ಸತ್ಯ ಹೊರಬರಬೇಕು ಅಂದ್ರೆ ಎಸ್ I T ಅಧಿಕಾರಿಗಳು ನಿಷ್ಪಕ್ಷಪಾತವಾಗಿ, ಪಾರದರ್ಶಕವಾಗಿ ತನಿಖೆಯನ್ನ ನಡೆಸಬೇಕು. ತುಂಬಾ ಗೌಪ್ಯತೆಯನ್ನ ಕಾಪಾಡಿಕೊಂಡಷ್ಟು ಅಥವಾ ಸರಿಯಾದಂಥ ಮಾಹಿತಿಯನ್ನ ಜನರಿಗೆ ಆಗಾಗ ನೀಡದೇ ಇದ್ರೆ ಮತ್ತೆ ಜನರಿಗೆ ಅನುಮಾನ ಶುರುವಾಗುತ್ತೆ, ಮತ್ತೆ ಈ ಚರ್ಚೆಗೆ ಫುಲ್ ಸ್ಟಾಪ್ ಬೀಳೋದಿಲ್ಲ. ಈ ಬಾರಿ ಆಗಾಗ ಮಾಧ್ಯಮ ಪ್ರಕಟಣೆಯನ್ನ ಹೊರಡಿಸೋದು ಉತ್ತಮ ಅನ್ಸುತ್ತೆ. ಬೇರೆ ಪ್ರಕರಣಗಳಲ್ಲಿ ಹಾಗೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಎಲ್ಲವನ್ನು ಕೂಡ ಹೊರಗಡೆ ಬಿಚ್ಚಿಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಥವಾ ಜನರಿಗೆ ತಿಳಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ಈ ಪ್ರಕರಣ ರಾಷ್ಟ್ರದ ಗಮನವನ್ನು ಸೆಳೆದಂತಹ ಪ್ರಕರಣ, ತೀರಾ ಚರ್ಚೆಗೆ ಗ್ರಾಸವಾಗಿರುವಂತಹ ಪ್ರಕರಣ. ಒಂದು ಕಡೆ ನಾವು ಕಳಂಕ ಹಾಗೆ ಹೀಗೆ ಎನ್ನುವಂಥ ಮಾತನ್ನು ಕೂಡ ಹೇಳ್ತಿದ್ದೀವಲ್ಲ, ಅದೆಲ್ಲವೂ ಕೂಡ ದೂರ ಆಗಬೇಕು ಅಂದ್ರೆ ಆಗಾಗ ತನಿಖೆಗೆ ಸಂಬಂಧಪಟ್ಟ ಹಾಗೆ, ತನಿಖೆಯ ಪ್ರಗತಿಗೆ ಸಂಬಂಧಪಟ್ಟ ಹಾಗೆ ಮಾಧ್ಯಮ ಪ್ರಕಟಣೆ ಹೊರಡಿಸೋದು ಕೂಡ ಒಳಿತು ಅಂತ ಕಾಣುತ್ತೆ. ಈಗ ಉಳಿದ ವಿಚಾರವನ್ನು ಗಮನಿಸ್ತಾ ಹೋಗೋಣ, ಏನೇನಾಗುತ್ತೆ ಅಂತ ಹೇಳಿ. ಈಗ ಕರಾವಳಿ ಭಾಗಕ್ಕೆ ಎಂಟ್ರಿ ಆಗಿದೆ. ನಾಳೆ ಬೆಳಗ್ಗೆ ಬೆಳ್ತಂಗಡಿ ಪೊಲೀಸ್ ಠಾಣೆ, ಅದಾದ ಬಳಿಕ Dharmasthala ಠಾಣೆಗೆ ಎಂಟ್ರಿ ಕೊಡ್ತಾರೆ. ಅಲ್ಲಿ ಅಧಿಕಾರಿಗಳ ಜೊತೆಗೂ ಕೂಡ ಚರ್ಚೆ ನಡೆಸಲಾಗುತ್ತೆ. ಅದಾದ ಬಳಿಕ ಎಫ್ I R ಪ್ರತಿಯನ್ನು ಸಂಗ್ರಹಿಸಲಾಗುತ್ತೆ. ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಸಂಬಂಧ ಮಾಹಿತಿಯನ್ನು ಪಡೆದುಕೊಳ್ತಾರೆ. ಅದಾದ ನಂತರದ ಪ್ರಕ್ರಿಯೆ ಬಹಳ ಮುಖ್ಯ. ಕೋರ್ಟ್ ಅನುಮತಿಯನ್ನ ಪಡೆದು ಅನಾಮಿಕ ವ್ಯಕ್ತಿಯನ್ನ ಅಥವಾ ಸಾಕ್ಷಿದಾರ ಅಂತ ಯಾರನ್ನು ಕರಿತಾ ಇದ್ದೀವಿ, ಆ ವ್ಯಕ್ತಿಯನ್ನ ವಶಕ್ಕೆ ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆ. ಆತನನ್ನ ಇಲ್ಲಿ ಕಸ್ಟಡಿಗೆ ತೆಗೆದುಕೊಳ್ಳುವ ರೀತಿಯಲ್ಲಿ ಇಲ್ಲ ನಾವು ಕಾನೂನನ್ನು ಗಮನಿಸ್ತಾ ಹೋದ್ರೆ. ಯಾಕಂದ್ರೆ ಆತ ಇಲ್ಲಿ ಸಾಕ್ಷಿದಾರ ಅಥವಾ ದೂರುದಾರ, ಆತ ಇಲ್ಲಿ ಆರೋಪಿ ಎನ್ನುವ ರೀತಿಯಲ್ಲಿ ಇಲ್ಲ ಸದ್ಯಕ್ಕೆ. ಆತ ಸಾಕ್ಷಿದಾರನ ಕಾಣಿಸ್ಕೊಂಡಿದ್ದಾನೆ, ಹೀಗಾಗಿ ಪೊಲೀಸ್ ಕಸ್ಟಡಿಗೆ ಬೇಕು ಅಂತ ಇಲ್ಲ. ಆದ್ರೆ ಇನ್ನೊಂದು ಟೆಕ್ನಿಕಲ್ ವಿಚಾರವನ್ನು ಗಮನಿಸ್ತಾ ಹೋಗೋದಾದ್ರೆ ಆತ ಸ್ವತಃ ಹೇಳ್ಕೊಂಡಿದ್ದಾನೆ, ಆ ಕೃತ್ಯದಲ್ಲಿ ನಾನು ಕೂಡ ಭಾಗಿಯಾಗಿದ್ದೆ. ಅಂದ್ರೆ ಅವರೆಲ್ಲರೂ ಕೂಡ ಹೆಣವನ್ನ ತಂದು ಕೊಟ್ಟ ಸಂದರ್ಭದಲ್ಲಿ ಅದನ್ನು ಹೂಳುವಂತ ಕೆಲಸವನ್ನ ನಾನು ಕೂಡ ಮಾಡ್ತಾ ಇದ್ದೆ. ಅದಾದ ಬಳಿಕ ನಾನು ಅಲ್ಲಿಂದ ದೂರ ಆದೆ, ಪಾಪ ಪ್ರಜ್ಞೆ ಕಾಡಿದಂತ ಕಾರಣಕ್ಕಾಗಿ ಈಗ ಪ್ರತ್ಯಕ್ಷನಾಗಿದ್ದೇನೆ ಎನ್ನುವ ರೀತಿಯಲ್ಲಿ ಆತ ಹೇಳಿಕೆಯನ್ನು ಕೊಟ್ಟಿದ್ದಾನಲ್ಲ, ಆ ಕಾರಣಕ್ಕಾಗಿ ಆ ವ್ಯಕ್ತಿಯನ್ನ ಕೋರ್ಟ್ ಅನುಮತಿ ಪಡೆದು ವಶಕ್ಕೆ ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ಕೋರ್ಟ್ಗೆ ಇವರು ಕನ್ವಿನ್ಸ್ ಮಾಡಬೇಕಾಗತ್ತೆ ಅಥವಾ ಕೋರ್ಟ್ಗೆ ಕಾರಣವನ್ನು ಕೂಡ ಕೊಡಬೇಕಾಗತ್ತೆ, ಯಾವ ಕಾರಣಕ್ಕಾಗಿ ವಶಕ್ಕೆ ತೆಗೆದುಕೊಳ್ತಿದ್ದೀವಿ, ಏನು ಎತ್ತ ಅಂತ ಹೇಳಿ. ಸಹಜವಾಗಿ ಎಸ್ I T ಅಧಿಕಾರಿಗಳು ಹೇಳ್ತಾರೆ, ಆತ ಹೇಳಿರುವಂತ ಹೇಳಿಕೆಗೆ ಸಂಬಂಧಪಟ್ಟ ಹಾಗೆ ನಾವು ಇನ್ನಷ್ಟು ವಿಸ್ತೃತ ಮಾಹಿತಿಯನ್ನು ಪಡೆದುಕೊಳ್ಬೇಕಾಗತ್ತೆ, ಜೊತೆಗೆ ಅದು ಸತ್ಯ ಸುಳ್ಳನ ಅಂತ ಹೇಳಿ ನಾವು ಸರಿಯಾದ ರೀತಿಯಲ್ಲಿ ನಾವು ಕ್ಲಾರಿಫೈ ಮಾಡ್ಕೊಳ್ಬೇಕಾಗತ್ತೆ ಎನ್ನುವ ರೀತಿಯಲ್ಲಿ ಒಂದಷ್ಟು ದಿನಗಳ ಕಾಲ ತಮ್ಮ ವಶಕ್ಕೆ ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆ. ಅದಾದ ಬಳಿಕ ಸುದೀರ್ಘವಾಗಿ ಆತನ ವಿಚಾರಣೆ ನಡೆಸುವಂತ ಸಾಧ್ಯತೆ ಇದೆ. ಮೊದಲಿಗೆ ಆತನ ಹೇಳಿಕೆಗೆ ಸಂಬಂಧಪಟ್ಟ ಹಾಗೆ ಪೊಲೀಸರು ಕನ್ಫರ್ಮೇಶನ್ ತೆಗೆದುಕೊಳ್ತಾರೆ, ಎಷ್ಟರ ಮಟ್ಟಿಗೆ ಸತ್ಯ ಎಷ್ಟರ ಮಟ್ಟಿಗೆ ಸುಳ್ಳು ಎನ್ನುವ ರೀತಿಯಲ್ಲಿ. ಅದಾದ ನಂತರ ಈಗಾಗಲೇ ಆತ ಒಂದು ತಲೆಬುರುಡೆಯನ್ನ ಪೊಲೀಸರ ವಶಕ್ಕೆ ಕೊಟ್ಟಿದ್ದಾನೆ, ಒಂದಷ್ಟು ಮೂಳೆಗಳನ್ನು ಕೂಡ ಕೊಟ್ಟಿದ್ದಾನೆ. ಅದನ್ನ ಎಫ್ ಎಸ್ ಎಲ್ಗೆ ಕಳಿಸಲಾಗಿದೆ, ಬೆಂಗಳೂರಿನ ಎಫ್ ಎಸ್ ಎಲ್ ಕಚೇರಿಗೆ ಕಳಿಸಲಾಗಿದೆ. ಸಿಕ್ಕಿರುವಂತ ಒಂದು ಮಾಹಿತಿಯ ಪ್ರಕಾರ ಎಫ್ ಎಸ್ ಎಲ್ ರಿಪೋರ್ಟ್ ಈಗಾಗಲೇ ರೆಡಿ ಆಗಿದೆಯಂತೆ. ಗಂಡೋ ಹೆಣ್ಣೋ ಅನ್ನೋದನ್ನ ಪತ್ತೆ ಹಚ್ಚಲಾಗಿದೆ, ವಯಸ್ಸನ್ನು ಕೂಡ ಪತ್ತೆ ಹಚ್ಚಲಾಗಿದೆ. ಅದರ ಸಾವಿನ ನಿಖರವಾದಂತ ಕಾರಣವನ್ನ ತೆಗೆದು ತಿಳಿದುಕೊಳ್ಳೋದಕ್ಕೆ ಇನ್ನೊಂದಷ್ಟು ದಿನಗಳು ಬೇಕಂತೆ. ಸದ್ಯಕ್ಕೆ ರೆಡಿಯಾಗಿರುವಂತ ಎಫ್ ಎಸ್ ಎಲ್ ರಿಪೋರ್ಟ್ ಅನ್ನು ಕೂಡ ಪೊಲೀಸರು ಸಂಗ್ರಹಿಸಿಕೊಳ್ಳುವಂತ ಸಾಧ್ಯತೆ ಇದೆ. ಆ ತಲೆಬುರುಡೆಗೆ ಸಂಬಂಧಪಟ್ಟ ಹಾಗೆ ಡಿ ಎನ್ ಎ ಟೆಸ್ಟ್ಗೂ ಕೂಡ ರೆಡಿ ಮಾಡಿಕೊಳ್ಳುವಂತ ಸಾಧ್ಯತೆ ಇದೆ, ಯಾರಿಗೆ ಸೇರಿದ್ದು ಎನ್ನುವ ರೀತಿಯಲ್ಲಿ. ಸದ್ಯಕ್ಕೆ ಇರುವಂತಹ ದೂರುದಾರರು ಅಂದ್ರೆ ಕೇವಲ ಸುಜಾತಾ ಭಟ್ ಮಾತ್ರ. ಹೀಗಾಗಿ ಅದಕ್ಕೆ ಮ್ಯಾಚ್ ಮಾಡೋದಕ್ಕೆ ಡಿ ಎನ್ ಎ ಟೆಸ್ಟ್ಗೆ ಕಳಿಸುವಂತ ಸಾಧ್ಯತೆ ಇದೆ. ಅದಾದ ನಂತರ ಈ ಎಕ್ಸಿಮೇಷನ್ ಪ್ರಕ್ರಿಯೆ ಅಂತ ಏನ್ ಕರಿತೀವಿ ಅದು ಆರಂಭ ಆಗಬಹುದು ಬಹಳ ದಿನಗಳ ನಂತರ. ಮೊದಲಿಗೆ ಆತನಿಂದ ಮಾಹಿತಿಯನ್ನ ಪಡೆದು ಸ್ಥಳವನ್ನ ಗುರುತಿಸಿ ಆ ಸ್ಥಳವನ್ನ ಸೀಲ್ ಮಾಡಿ ಅದಾದ ನಂತರ ಅಲ್ಲಿ ಸಮಾಧಿಯಿಂದ ಹೆಣವನ್ನ ಅಗಿಯುವಂತ ಕೆಲಸ ಆರಂಭ ಆಗುತ್ತೆ. ಅಲ್ಲಿ ದೇಹ ಸಿಕ್ತು ಅಂತಾದ್ರೆ ಅಥವಾ ಅಸ್ಥಿಪಂಜರ ಸಿಕ್ತು ಅಂತಾದ್ರೆ ಮುಂದಿನ ಪ್ರಕ್ರಿಯೆಗಳೆಲ್ಲವೂ ಕೂಡ ಆರಂಭ ಆಗುತ್ತೆ. ಅದು ಕೂಡ ಅತ್ಯಂತ ಸೂಕ್ಷ್ಮವಾದಂತಹ ಪ್ರಕ್ರಿಯೆ. ಸಾಕ್ಷಿನಾಶಕ್ಕೆಲ್ಲೂ ಕೂಡ ಅವಕಾಶವನ್ನ ಮಾಡಿಕೊಡುವ ಹಾಗಿಲ್ಲ. ಫಿಂಗರ್ ಪ್ರಿಂಟ್ ಸಂಬಂಧಪಟ್ಟಂತ ತಜ್ಞರು, ಎಫ್ ಎಸ್ ಎಲ್ ಅಧಿಕಾರಿಗಳು, ಜಿಯಾಲಜಿಸ್ಟ್, ಇನ್ನು ಹೆಚ್ಚಿನ ಅಧಿಕಾರಿಗಳು ಬೇಕಾದ್ರೆ ಅವರೆಲ್ಲರನ್ನೂ ಕೂಡ ಕರೆಸ್ಕೊಂಡು, ಅಂದ್ರೆ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂತವರು ಅವರ ಸಮ್ಮುಖದಲ್ಲಿ ಅಸ್ಥಿಪಂಜರಗಳನ್ನು ತೆಗೆದು ಅದಾದ ಬಳಿಕ ಎಫ್ ಎಸ್ ಎಲ್ಗೆ ಕಳಿಸ್ಕೊಡಲಾಗುತ್ತೆ. ಅದಾದ ನಂತರ ಡಿ ಎನ್ ಎ ಟೆಸ್ಟ್ಗೆ ಸಂಬಂಧಪಟ್ಟ ಹಾಗೆಯೂ ಕೂಡ ಸಿದ್ಧತೆ ಎಲ್ಲವನ್ನು ಕೂಡ ಮಾಡಿಕೊಳ್ಳಲಾಗುತ್ತೆ. ಇದು ಸದ್ಯಕ್ಕೆ ನಡೆಯುವಂತ ಪ್ರಕ್ರಿಯೆ. ಇನ್ನು ಅದಾದ ಬಳಿಕವೂ ಕೂಡ ಸಾಕಷ್ಟು ಸವಾಲಿನ ಕೆಲಸ ಇರುತ್ತೆ. ಯಾಕಂದ್ರೆ ಈ ಪ್ರಕರಣದಲ್ಲಿ ಇಲ್ಲಿಯವರೆಗೆ ಯಾವುದೇ ಹೆಚ್ಚಿನ ದೂರುದಾರರು ಇಲ್ಲ. ಈಗ ಇರುವಂತ ದೂರುದಾರರು ಅಂದ್ರೆ ಕೇವಲ ಅನನ್ಯ ಭಟ್ ತಾಯಿಯಾಗಿರುವಂತ ಸುಜಾತಾ ಭಟ್ ಮಾತ್ರ. ಹೀಗಾಗಿಯೇ ಸದ್ಯ ಪೊಲೀಸರು ಏನ್ ಮಾಡಿದ್ದಾರೆ, ಬೆಳ್ತಂಗಡಿ ಪೊಲೀಸ್ ಠಾಣೆಯ ಪಕ್ಕದಲ್ಲೇ ಇರುವಂತಹ ಪೊಲೀಸ್ ಕ್ವಾರ್ಟರ್ಸ್ ಇದೆಯಲ್ಲ, ಅಲ್ಲಿ ತಮ್ಮ ತಾತ್ಕಾಲಿಕವಾದಂತಹ ಕಚೇರಿಯನ್ನ ಕೂಡ ಸ್ಥಾಪನೆ ಮಾಡ್ಕೊಳ್ತಾರೆ. ಯಾರಾದರೂ ದೂರು ಕೊಡುವಂತವ್ರು ಇದ್ರೆ ಅಲ್ಲಿಗೆ ಹೋಗಿ ದೂರನ್ನ ಕೊಡಬಹುದು. ಈಗಾಗಲೇ ಸುಜಾತಾ ಭಟ್ ಪರ ವಕೀಲರು ಹೇಳ್ತಾ ಇದ್ರು, ಸಾಕಷ್ಟು ಜನ ನನ್ನ ಬಳಿ ಬರ್ತಿದ್ದಾರೆ ಎನ್ನುವ ರೀತಿಯಲ್ಲಿ, ಅಂದ್ರೆ ಇನ್ನೊಂದಷ್ಟು ಮಂದಿ ದೂರು ಕೊಡೋದಕ್ಕೆ ರೆಡಿ ಇದ್ದಾರೆ ಎನ್ನುವ ರೀತಿಯಲ್ಲಿ ಅವ್ರು ಹೇಳ್ತಾ ಇದ್ರು. ಆ ರೀತಿಯಾಗಿ ದೂರು ಕೊಡುವಂತವ್ರು ಯಾರಾದ್ರೂ ಇದ್ರೆ ಬೆಳ್ತಂಗಡಿ ಪೊಲೀಸ್ ಠಾಣೆಯ ಪಕ್ಕ ಹೋಗಿ ಅಲ್ಲಿ ಎಸ್ I T ಕಚೇರಿ ಇರುತ್ತೆ, ಅಲ್ಲಿ ಹೋಗಿ ದೂರು ಕೊಡಬಹುದು. ಈ ಹಿಂದೆ ಆದರೂ ದೂರು ಕೊಡುವಂತ ಸಂದರ್ಭದಲ್ಲಿ ಸಾಕಷ್ಟು ಸಮಸ್ಯೆ ಆಗ್ತಾ ಇತ್ತು. ಪೊಲೀಸ್ ಠಾಣೆಗೆ ಹೋದಾಗ, ಅದರಲ್ಲೂ ಕೂಡ ವಿಶೇಷವಾಗಿ Dharmasthala ಪೊಲೀಸ್ ಠಾಣೆಗೆ ಅಥವಾ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಹೋದಾಗ ಕಹಿ ಅನುಭವವನ್ನು ಅನುಭವಿಸಿದಂತವ್ರು ಸಾಕಷ್ಟು ಜನ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಸಂದರ್ಭದಲ್ಲಿ ವಿಧಾನಸೌಧದಲ್ಲೇ ಅಥವಾ ಸದನದಲ್ಲೇ ಸುದೀರ್ಘವಾದಂಥ ಚರ್ಚೆಯೆಲ್ಲವೂ ಕೂಡ ನಡೆದು ಹೋಗಿಬಿಟ್ಟಿತ್ತು. ಅಂದ್ರೆ ಯಾವ ರೀತಿಯಾಗಿ ಹಿಂಸೆ ಕೊಡ್ತಾರೆ ಪೊಲೀಸರು ಎನ್ನುವ ರೀತಿಯಲ್ಲಿ. ಆದ್ರೆ ಈಗ ಕಾಲ ಬದಲಾಗಿದೆ, ಈಗ ಮುಕ್ತವಾಗಿ ದೂರು ಕೊಡೋದಕ್ಕೂ ಕೂಡ ಅವಕಾಶ ಇದೆ. ಆ ರೀತಿಯಾಗಿ ಯಾರಾದರೂ ಅನ್ಯಾಯಕ್ಕೊಳಗಾಗಿದ್ರೆ, ನಿಮ್ಮ ಕುಟುಂಬಸ್ಥರನ್ನ ಕಳ್ಕೊಂಡಿದ್ರೆ ಆರಾಮಾಗಿ ಬಂದು ದೂರು ಕೊಡಬಹುದು. ನಮಗೆ ಯಾಕೆ ರಗಳೆ ಆಗಿದ್ದಾಗೋಯ್ತು ಅಂತ ನೀವು ಅಂದ್ಕೊಂಡ್ರೆ ಕಳೆದುಕೊಂಡವರಿಗೆ ನ್ಯಾಯವನ್ನ ಒದಗಿಸಿಕೊಡೋಕೆ ಸಾಧ್ಯ ಆಗೋದಿಲ್ಲ. ಮುಂದೆ ಈ ರೀತಿಯಾಗಿ ಇನ್ನೊಂದಷ್ಟು ಜನಕ್ಕೆ ದೌರ್ಜನ್ಯ ಆಗಬಾರದು ಅಂತಾದ್ರೆ ನೀವೆಲ್ಲರೂ ಕೂಡ ಮುಂದೆ ಬರಬೇಕಾಗತ್ತೆ. ಇದು ಸದ್ಯಕ್ಕೆ ನಡೆಯುವಂತಹ ಪ್ರಕ್ರಿಯೆ. ಹಾಗೆ ಮುಂದಿನ ಇನ್ನೊಂದಷ್ಟು ವಿಚಾರಗಳನ್ನ ಗಮನಿಸ್ತಾ ಹೋಗೋದಾದ್ರೆ, ಇಬ್ಬರು ಅಧಿಕಾರಿಗಳು ಎಸ್ I T ತಂಡದಿಂದ ಹೊರಗುಳಿದಿದ್ದಾರೆ ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. ಒಂದು I P S ಅಧಿಕಾರಿಯಾಗಿರುವಂತಹ ಸೌಮ್ಯಲತಾ, ಸಿಕ್ಕಿರುವಂತಹ ಒಂದು ಮಾಹಿತಿಯ ಪ್ರಕಾರ ಸೌಮ್ಯಲತಾ ಅವರ ಕುಟುಂಬಕ್ಕೆ ವೈಯಕ್ತಿಕವಾಗಿ ಪರಿಚಯ ಇದ್ದಾರಂತೆ. ಯಾರು ಅನ್ನೋದನ್ನು ನಾನು ಬಾಯ್ಬಿಟ್ಟು ಹೇಳೋದಿಲ್ಲ, ನೀವು ಯಾರು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಹೀಗಾಗಿ ಮುಂದೊಂದಿನ ಅದು ಸಮಸ್ಯೆಗೆ ಕಾರಣ ಆಗಬಹುದು ಅಥವಾ ತನಿಖೆಗೆ ಸಂಬಂಧಪಟ್ಟ ಹಾಗೆ ಜನ ಅನುಮಾನವನ್ನು ವ್ಯಕ್ತಪಡಿಸಬಹುದು ಎನ್ನುವಂಥ ಕಾರಣಕ್ಕಾಗಿ ಅವರು ದೂರ ಉಳ್ಕೊಂಡಿದ್ದಾರಂತೆ. ಹಾಗೆ ಮತ್ತೋರ್ವ ಅಧಿಕಾರಿಯು ಕೂಡ ದೂರ ಉಳಿದಿದ್ದಾರೆ. ಕಾರಣ ಅವರು ಹಿಂದೆ ಎಸ್ ಡಿ ಎಂ ಕಾಲೇಜಿನಲ್ಲಿ ಓದಿದ್ರಂತೆ. ಆ ಕಾರಣಕ್ಕಾಗಿ ಬೇಡ, ಮುಂದೊಂದಿನ ಅದು ಸಮಸ್ಯೆ ಆಗಬಹುದು ಎನ್ನುವ ಕಾರಣಕ್ಕಾಗಿ ಮತ್ತೋರ್ವ ಅಧಿಕಾರಿಯು ಕೂಡ ಈ ತಂಡದಿಂದ ಹೊರಗುಳಿದಿದ್ದಾರಂತೆ. ಅದರ ಆಚೆಗೆ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇಲ್ಲ. ಆ ಅಧಿಕಾರಿಗಳಿಗೆ ಬೇರೆ ಅಧಿಕಾರಿಗಳನ್ನ ರೀಪ್ಲೇಸ್ ಮಾಡಲಾಗುತ್ತೆ. ಸದ್ಯ ನಾಲ್ಕು I P S ಅಧಿಕಾರಿಗಳು ಜೊತೆಗೆ ಇಪ್ಪತ್ತು ಬೇರೆ ಬೇರೆ ಅಧಿಕಾರಿಗಳು ಕೂಡ ಇದ್ರು. ಒಟ್ಟು ಇಪ್ಪತ್ನಾಲ್ಕು ಇತ್ತು. ಈಗ ಇಬ್ಬರು ಮೈನಸ್ ಆಗಿರುವ ಕಾರಣಕ್ಕಾಗಿ ಇಪ್ಪತ್ತೆರಡು ಇದ್ದಾರೆ. ಇನ್ನಿಬ್ಬರನ್ನ ನೇಮಕ ಮಾಡಿ ಆ ತಂಡವನ್ನ ಇನ್ನಷ್ಟು ವಿಸ್ತಾರವನ್ನಾಗಿ ಮಾಡಲಾಗುತ್ತೆ. ಇದು ಸದ್ಯಕ್ಕೆ ಆಗಿರುವಂತಹ ಬೆಳವಣಿಗೆ. ಅದರ ಆಚೆಗೂ ಕೂಡ ಸಾಕಷ್ಟು ಪರ ವಿರೋಧ ಅಂತಹ ಚರ್ಚೆಗಳೆಲ್ಲವೂ ಕೂಡ ನಡೀತಾ ಇದೆ. ಈಗ Dharmasthala ಪಂಚಾಯತಿ ಉಪಾಧ್ಯಕ್ಷರು ಇದ್ದಕ್ಕಿದ್ದ ಹಾಗೆ ದಿಢೀರ್ ಬಂದುಬಿಟ್ರಪ್ಪ. ಬಂದು ಒಂದು ಪ್ರೆಸ್ ಮೀಟನ್ನ ಮಾಡಿಬಿಟ್ರು. ಅಲ್ಲಿ ದೇಹ ಅನಾಥ ಶವಗಳದು ನಮಗದಕ್ಕೆ ಸಂಬಂಧಪಟ್ಟ ಹಾಗೆ ದಾಖಲೆ ಹಾಗೆ ಹೀಗೆ ಎನ್ನುವಂಥ ಮಾಹಿತಿಯನ್ನು ಕೊಡೋಕೆ ಶುರು ಮಾಡ್ಕೊಂಡ್ರು. ಆಗಲೇ ಒಂದಷ್ಟು ಜನರಿಗೆ ಅನುಮಾನ ಬರೋದಕ್ಕೆ ಶುರುವಾಗಿತ್ತು. ಅಂದ್ರೆ ಅಲ್ಲಿ ಅಸ್ಥಿಪಂಜರ ಸಿಗಬಹುದು ಅನ್ನೋದು ಒಂದಷ್ಟು ಜನಕ್ಕೆ ಈಗಾಗಲೇ ಕನ್ಫರ್ಮ್ ಆಗಿದೆ ಅಂತ ಹೇಳಿ. ಹೀಗಾಗಿ ಬಹುತೇಕ ಅಲ್ಲಿ ಅಸ್ಥಿಪಂಜರ ಸಿಗುವಂತ ಸಾಧ್ಯತೆಗಳೆಲ್ಲವೂ ಕೂಡ ಇದೆ. ಈಗ ಒಂದು ಲೆಕ್ಕಾಚಾರವನ್ನ ನಾವು ನೋಡ್ತಾ ಹೋಗೋದಾದ್ರೆ, ಈಗ ಪಂಚಾಯತಿ ಉಪಾಧ್ಯಕ್ಷರು ಹೇಳ್ತಾ ಇದ್ದಾರೆ, ಎರಡ್ ಸಾವಿರದ ಐದರ ಸಂದರ್ಭದಲ್ಲಿ ಸಮಾಧಿ ಬಂತು, ಅನಾಥ ಶವಗಳನ್ನ ನಾವು ಅಲ್ಲಿಯವರೆಗೂ ಕೂಡ ಕಾಡಿನಲ್ಲೇ ಹೂತಾಕ್ತಾ ಇದ್ವಿ, ಅದಕ್ಕೆ ಸಂಬಂಧಪಟ್ಟಾಗ ಎಲ್ಲ ದಾಖಲೆಯೂ ಕೂಡ ಇದೆ ಅಂತ ಹೇಳಿ ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾರೆ. ಆದ್ರೆ ಇಲ್ಲಿ ದೂರುದಾರ ಏನ್ ಮಾಡಿದ್ದಾರೆ ಅಂದ್ರೆ, ಎರಡ್ ಸಾವಿರದ ಹತ್ತರ ಪ್ರಕರಣವೊಂದನ್ನು ಅವರು ಉಲ್ಲೇಖ ಮಾಡಿದ್ದಾರೆ. ಕಲ್ಲೇರಿ ಪೆಟ್ರೋಲ್ ಬಂಕ್ನಿಂದ ಸ್ವಲ್ಪ ದೂರದಲ್ಲಿ ಶವವನ್ನು ಹೂಳಲಾಗಿದೆ, ಅದು ಕೂಡ ಹನ್ನೆರಡು ವರ್ಷದ ಹುಡುಗಿ ಸಮವಸ್ತ್ರದ ಸಹಿತ ಅಂತ ಹೇಳಿ. ಈಗ ಎರಡ್ ಸಾವಿರದ ಹತ್ತು ಅಂದ್ರೆ ಆಗ ಸಮಾಧಿ ಇತ್ತು, ಆದರೂ ಕೂಡ ಕಾಡಿನಲ್ಲಿ ಹೂತಿದ್ದು ಯಾಕೆ ಎನ್ನುವಂತ ಪ್ರಶ್ನೆ ಬರುತ್ತೆ. ಜೊತೆಗೆ ಇವರೆಲ್ಲರೂ ಕೂಡ ಕೊಡ್ತಿರುವಂತ ಕಾರಣ ಏನಪ್ಪಾ ಅಂದ್ರೆ, ಅಲ್ಲಿ ಬಂದು ಸಾಯ್ತಾರಲ್ಲ ಅವರೆಲ್ಲರೂ ಕೂಡ ಸ್ವರ್ಗ ಪ್ರಾಪ್ತಿಗೋಸ್ಕರ ಮೋಕ್ಷ ಪ್ರಾಪ್ತಿಗೋಸ್ಕರ ಬಂದು ಸಾಯ್ತಾರೆ ಅಂತ ಹೇಳಿ. ಈ ಹನ್ನೆರಡು ವರ್ಷದ ಹುಡುಗಿಗೆ ಅದ್ಯಾವ ಮೋಕ್ಷ ಪ್ರಾಪ್ತಿ, ಅದ್ಯಾವ ಸ್ವರ್ಗ ಪ್ರಾಪ್ತಿ ಅರ್ಥ ಆಗ್ತಾ ಇಲ್ಲ. ಹೀಗಾಗಿ ಇದೊಂದು ಪ್ರಕರಣ ಇದೆಯಲ್ಲ, ಎರಡು ಸಾವಿರದ ಹತ್ತರ ಪ್ರಕರಣ, ಅದೊಂದರ ಹಿಂದೆ ಸರಿಯಾದ ರೀತಿಯಲ್ಲಿ ಬಿದ್ದರೆ ಇನ್ನೊಂದಷ್ಟು ವಿಚಾರಗಳು ಹೊರಬರುವಂಥ ಸಾಧ್ಯತೆಯೂ ಕೂಡ ಇರುತ್ತೆ. ಅಂದ್ರೆ ಆ ದೇಹ ಏನಾದರೂ ಸಿಕ್ತು ಅಂತಾದ್ರೆ, ಆತ ಹೇಳಿದ್ದಾನೆ ಅದು ನನಗೆ ಮರೆಯೋದಿಕ್ಕೆ ಸಾಧ್ಯ ಆಗದಂಥ ಪ್ರಕರಣ ಅಂತೇಳಿ, ಜೊತೆಗೆ ಕಲ್ಲೇರಿಯಿಂದ ಸ್ವಲ್ಪ ದೂರದಲ್ಲಿ ಹೂತಿದ್ದೇನೆ ಅಂತ ಸ್ಪಷ್ಟವಾಗಿ ಹೇಳ್ತಿದ್ದಾನೆ. ಹೀಗಾಗಿ ಆತನಿಗೆ ಎಲ್ಲಿ ಹೂತಿದ್ದೇನೆ ಅಂತೇಳಿ ಬಹಳ ನಿಖರವಾಗಿ ಗೊತ್ತಿದೆ. ಅಲ್ಲೂ ಹೋಗಿ ದೇಹವನ್ನು ಹೊರತೆಗೆದು ತಕ್ಷಣವೇ ಅದನ್ನು ಎಫ್ ಎಸ್ ಎಲ್ಗೆ ಕಳುಹಿಸಿಕೊಟ್ಟು, ಅದಾದ ಬಳಿಕ ಸಾವಿಗೆ ಕಾರಣ ಏನಾದರೂ ತಿಳ್ಕೊಳ್ಳೋಕೆ ಸಾಧ್ಯ ಆದರೆ ಸಾವಿಗೆ ಕಾರಣವನ್ನು ಕೂಡ ತಿಳ್ಕೊಳ್ಬಹುದು ಅಲ್ಲಿ ಆ ರಿಪೋರ್ಟಲ್ಲಿ ಅದು ಕೂಡ ಸಿಕ್ತು ಅಂತಾದ್ರೆ, ಅದಾದ ನಂತರ ದೂರುದಾರರು ಯಾರು ಅಂತೇಳಿ, ಅಂದ್ರೆ ಆ ಕುಟುಂಬಸ್ಥರು ಯಾರು ಅಂತೇಳಿ ಪತ್ತೆ ಹಚ್ಚುವಂತ ಕೆಲಸ ಆಯಿತು ಅಂತಾದ್ರೆ ಒಂದು ದೊಡ್ಡ ಪ್ರಕರಣವನ್ನು ಭೇದಿಸ್ತಾ ಹಾಗಾಗತ್ತೆ. ಅದರ ಹಿಂದೆ ಒಂದೊಂದೇ ವಿಚಾರಗಳು ಕೂಡ ಹೊರಗಡೆ ಬರುವಂಥ ಸಾಧ್ಯತೆಗಳನ್ನ ನಾವು ಈ ಸಂದರ್ಭದಲ್ಲಿ ತಳ್ಳಿ ಹಾಕುವಂತಿಲ್ಲ. ಒಂದು ವೇಳೆ ಸದ್ಯಕ್ಕೆ ಇಷ್ಟು ಬೆಳವಣಿಗೆ, ನಾಳೆಯಿಂದ ಇನ್ನೊಂದಷ್ಟು ಡೀಟೇಲ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.